ನಾವು ಈಗಾಗಲೇ shivamogga bhadravathi ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಈಗಾಗಲೇ ಮಾಡ್ತಾ ಇದ್ದೇವೆ. ಅದು ಸುಮಾರು ಹಿಂದೆ ಮಾಸ್ಟರ್ ಪ್ಲ್ಯಾನ್ ಆಗಿ ಸುಮಾರು ಹನ್ನೆರಡು ವರ್ಷ ಆಗಿದೆ. ಅದಾದ ನಂತರದಲ್ಲಿ ಸರ್ಕಾರ ಅಮೃತ್ ಯೋಜನೆ ಅಡಿ ಒಂದು ಗುರ್ಗಾವಿನ ಏಜೆನ್ಸಿಗೆ ಅದನ್ನು ಕೊಟ್ಟಿತ್ತು. ಅದು ಇ ಜಿ ಎಸ್ ಅಂತ ಕಂಪ್ನಿ. ಅದು ಈಗಾಗಲೇ ಒಂದು ವರ್ಷದಿಂದ ಇಲ್ಲಿ ಎಲ್ಲೆಲ್ಲಿ ಯಾವ ರೀತಿಯ ಅಭಿವೃದ್ಧಿ ಪಡಿಸ್ಲಿಕ್ಕೆ ಯಾವ ರೀತಿಯಾದ ನಕ್ಷೆಯನ್ನು ರೆಡಿ ಮಾಡಬೇಕು ಅಂತೇಳಿ ಈಗಾಗಲೇ ಮಾಡ್ತಾಯಿದೆ. ಅದರಲ್ಲಿ ಈಗಾಗಲೇ ಎರಡು ಸಾವಿರದ ಮೂವತ್ತೊಂದಕ್ಕೆ ಮಾಸ್ಟರ್ ಪ್ಲ್ಯಾನ್ ನಾವು ಮಾಡಬೇಕಿತ್ತು. ಆದರೆ ನಾನು ಬಂದ ಮೇಲೆ ಇನ್ನು ಐದಾರು ವರ್ಷಕ್ಕೆ ಮಾಸ್ಟರ್ ಪ್ಲ್ಯಾನ್ ಮಾಡೋದಕ್ಕಿಂತ ನಾವು ಎರಡು ಸಾವಿರದ ನಲವತ್ತೊಂದರವರೆಗೂ ಮಾಸ್ಟರ್ ಪ್ಲ್ಯಾನ್ ಮಾಡೋಣ ಅಂತೇಳಿ ಈಗಾಗಲೇ ಎರಡು ಸಾವಿರದ ನಲವತ್ತೊಂದಕ್ಕೆ ಮಾಸ್ಟರ್ ಪ್ಲ್ಯಾನನ್ನು ನಾವು ಎಕ್ಸ್ಟೆಂಡ್ ಮಾಡಿದ್ದೇವೆ. ಅದರಲ್ಲಿ ಈಗಾಗಲೇ ಜನಸಂಖ್ಯೆ ಆಧಾರದ ಮೇಲೆ ಏನು ನಾವು ಸುಮಾರು ನಮ್ಮ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಇರ್ತಕ್ಕಂಥ ಪರ್ಸೆಂಟೇಜಿನ ಆಧಾರದ ಮೇಲೆ, ಅಂದರೆ ಈಗಾಗಲೇ ಎರಡು ಸಾವಿರದ ಮೂವತ್ತೊಂದಕ್ಕೆ shivamogga bhadravathi ಗೆ ಸುಮಾರು ಫ್ಲೋಟಿಂಗ್ ಜನಸಂಖ್ಯೆನೂ ಸೇರಿ ಸುಮಾರು ಹತ್ತು ಲಕ್ಷದಷ್ಟು ನಾವು ಆಗಲೇ ಗುರಿಯನ್ನು ಇಟ್ಕೊಂಡಿದ್ದು. ಅದರಲ್ಲಿ ಏಳುವರೆ ಲಕ್ಷ shivamogga ನಗರದ್ದು ಮತ್ತು ಎರಡೂವರೆ ಲಕ್ಷ ಎರಡು ಎಪ್ಪತ್ತು bhadravathi ಯಲ್ಲಿ ಅಂತ. ಈಗಾಗಲೇ ಅದನ್ನು ಎರಡು ಸಾವಿರದ ನಲವತ್ತೊಂದಕ್ಕೆ ನಾವು ಅದನ್ನು ಮಾಡೋದ್ರಿಂದ ಸುಮಾರು ಹದಿನೈದು ಲಕ್ಷಗಳ ಪಾಪ್ಯುಲೇಷನ್ ಗ್ರೋತನ್ನು ಇಟ್ಕೊಂಡು ಅದಕ್ಕೆ ಬೇಕಾದಂಥ ಎಲ್ಲ ಏನು ನೀವು ಮಾಸ್ಟರ್ ಪ್ಲಾನ್ ಬರ್ತಕ್ಕಂಥ ರೋಡ್ಸ್ ಇರ್ಬೋದು, ಉದ್ಯಾನವನಗಳಿರ್ಬೋದು, ಆಮೇಲೆ ಹೆಲ್ತಿಗೆ ಆಗ್ತಕ್ಕಂಥ ವಿಚಾರಗಳು, ಅದನ್ನು ಈಗಾಗಲೇ ನಾವು ಭಾಳಷ್ಟು ಪಾಯಿಂಟ್ಸ್ಗಳನ್ನು ಮಾಡಿದ್ದೇವೆ. ಈಗಾಗಲೇ economic empowerment and employees generation ಅಂದರೆ ನೀವು ಉದ್ಯೋಗ ಸೃಷ್ಟಿಗೆ ಬರ್ತಕ್ಕಂಥದಕ್ಕೆ ಮಾಸ್ಟರ್ ಪ್ಲಾನ್ನಲ್ಲಿ ನಾವು ಅಲ್ಲಿ ಸ್ಥಳವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಎಜುಕೇಷನ್, ಶಿಕ್ಷಣಕ್ಕೆ ಬಹಳ ಒತ್ತು ಕೊಟ್ಟು ಮಾಸ್ಟರ್ ಪ್ಲಾನ್ನಲ್ಲಿ ನಾವು ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥದ್ದು, ಕಾಲೇಜಸ್ ಇರ್ಬೋದು, ಸ್ಕೂಲಸ್ ಇರ್ಬೋದು ಮತ್ತು ಬೇರೆ ಬೇರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಿರ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ಈಗಾಗಲೇ ನಾವು ಮಾಸ್ಟರ್ ಪ್ಲಾನ್ಲಿ ಒತ್ತು ಕೊಟ್ಟಿದ್ದೇವೆ. ಅದಾದ ನಂತರದಲ್ಲಿ ಹೆಲ್ತಿಗೆ ನಾವು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳನ್ನು ಮಾಡಲಿಕ್ಕೆ ಮತ್ತು ಈ ನಗರದ ಬೆಳವಣಿಗೆ ತಕ್ಕನಾಗಿ ಏನೇನೋ ಹೆಲ್ತ್ನಲ್ಲಿ ಅಭಿವೃದ್ಧಿ ಆಗಬೇಕು ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ನಾವು ಮಾಸ್ಟರ್ ಪ್ಲಾನ್ನಲ್ಲಿ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಂದರೆ ರಸ್ತೆಗಳಿಗೆ ಇವತ್ತು ಈಗಾಗಲೇ ನಾವು ಭಾಳಷ್ಟು ಖಾಸಗಿ ಲೇಔಟ್ಗಳಿಗೆ ಪ್ರಾಧಿಕಾರದಿಂದ ಇದನ್ನು ಪರ್ಮಿಷನ್ ಪಡೆದು ಈಗಾಗಲೇ ಲೇಔಟ್ಗಳನ್ನು ಮಾಡಿದ್ದಾರೆ. ಆ ಜನಸಂಖ್ಯೆ ಆಧಾರದ ಮೇಲೆ ರಸ್ತೆಗಳನ್ನು ಸುಂದರವಾಗಿ ನಾವು ಬಹಳ ದೊಡ್ಡ ದೊಡ್ಡ ರಸ್ತೆಗಳನ್ನು shivamogga ಮತ್ತು bhadravathi ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬರ್ತಕ್ಕಂಥ ಏನು ನಾವು ಈಗ ಮಾಸ್ಟರ್ ಪ್ಲಾನ್ನಲ್ಲಿ ಯಾವ್ಯಾವ ಏರಿಯಾ ಒಳಪಡ್ತದೋ ಅಲ್ಲಿ ಬಹಳ ದೊಡ್ಡ ರಸ್ತೆಗಳು ಮತ್ತು ಅಲ್ಲಿ ಬರ್ತಕ್ಕಂಥ ಡ್ರೈನೇಜ್ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಈಗಾಗಲೇ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ಸುಮಾರು ಇನ್ನೂರು ಮೀಟ್ರ್ ರಿಂಗ್ ರೋಡನ್ನು ಮಾಡಬೇಕು ಅಂತೇಳಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಸ್ಟರ್ ಪ್ಲಾನ್ನಲ್ಲಿ ಅದನ್ನು ತೋರಿಸಿದ್ರು. ಆದರೆ ಈಗಾಗಲೇ ನ್ಯಾಷನಲ್ ಹೈವೇನವರು ಆ ರಿಂಗ್ ರೋಡನ್ನು ಈಗಾಗಲೇ ಟೂ ಹಂಡ್ರೆಡ್ ಫೀಟ್ ರೋಡನ್ನು ಈಗ ಮಾಡಿದ್ದಾರೆ. ಅಲ್ಲಿ ನಮ್ಮ ಏನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಾವು ಮಾಡಬೇಕು ಅಂತ ಇದ್ದೀವೋ ಅದು ಭಾಳಷ್ಟು ಕಡೆ ಆ ನ್ಯಾಷನಲ್ ಹೈವೇಗೂ ನಮಗೂ ಓವರ್ಲ್ಯಾಪ್ ಆಗ್ತಾಯಿದೆ ಭಾಳಷ್ಟು ಕಡೆ. ಆಮೇಲೆ ಕೆಲವು ಕಡೆ ಕೆರೆ ಕೆರೆಗಳು ಬಂದಿದ್ದಾವೆ ಮತ್ತು ಕೆಲವು ಕಡೆ ರೈಲ್ವೆ ಟ್ರ್ಯಾಕ್ಗಳು ಬಂದಿದ್ದಾವೆ. ಅಲ್ಲೆಲ್ಲ ಮಾಡಲಿಕ್ಕೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಹೇಳಿದ್ರೆ ನಾವು ಅದನ್ನು ಪರಿಹಾರ ಕೊಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆಗಳಿಲ್ಲ. ಅವರು ಲೇಔಟಿಗೆ ಬಂದಂಥ ಸಂದರ್ಭಗಳಲ್ಲಿ ನಾವು ಆ ಜಾಗವನ್ನು ಅವರು ಅವರಿಂದ ಪಡೆದು ನಾವು ಮಾಡಬೇಕಾಗ್ತದೆ. ಹಾಗಾಗಿ ಈಗಾಗಲೇ ವಾಜಪೇಯಿ ಲೇಔಟ್ನಲ್ಲಿ ಟೂ ಹಂಡ್ರೆಡ್ ಫೀಟ್ ರೋಡನ್ನು ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಬಜೆಟ್ನಲ್ಲಿ ಅಪ್ರೂವಲ್ ತಗೊಂಡಿದ್ದೀವಿ. ಅದನ್ನು ಕೂಡ ಕೆಲವೇ ದಿನಗಳಲ್ಲಿ ಇನ್ನು ಟೆಂಡರ್ ಕರಿತೇವೆ. ಅದಾದ ನಂತರದಲ್ಲಿ ಏನು ನಾವೀಗ ಎಲ್ಲೆಲ್ಲಿ ಓವರ್ಲ್ಯಾಪ್ ಆಗ್ತದೋ ಅದನ್ನು ಸುಮಾರು ನೂರಡಿಗೆ ಇಳಿಸಿ ರಿಂಗ್ ರೋಡನ್ನು ಮಾಡ್ತಕ್ಕಂಥ ಒಂದು ಮಾಸ್ಟರ್ ಪ್ಲಾನನ್ನು ಈಗಾಗಲೇ ನಾವು ರೆಡಿ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಮಾಸ್ಟರ್ ಪ್ಲಾನ್ ವಿಚಾರದಲ್ಲಿ ಟೂರಿಸಮ್ಮಿಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು shivamogga ದಲ್ಲಿ ಭಾಳಷ್ಟು ಪ್ಲೇಸ್ಗಳಿದ್ದಾವೆ ಟೂರಿಸಮ್ಮು. ಇವತ್ತು Sakrebyle ಇರ್ಬೋದು, ಬೇರೆ ಬೇರೆ ಹುಲಿದ ಲಯನ್ ಸಫಾರಿ ಮತ್ತು ಬೇರೆ ಬೇರೆ ಜೋಗ ಮತ್ತು ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ. ಅವೆಲ್ಲವೂ ಕೂಡ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ನಾವೀಗಾಗಲೇ ಅದರಲ್ಲಿ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ನಿಮ್ಮ ಏನು ಈ ಮಾಸ್ಟರ್ ಪ್ಲಾನ್ನಲ್ಲಿ ಕೆಲವೊಂದು ಈ ಉದ್ಯಾನವನಗಳನ್ನು ಸುಮಾರು ಭಾಳಷ್ಟು ಪರ್ಸೆಂಟೇಜ್ ಉದ್ಯಾನವನಗಳನ್ನು ಎಲ್ಲ ಕಡೆಯೂ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಈ ಕಡೆ ನಮ್ಮ ಸಾಗರ ರೋಡ್ನಲ್ಲಿ ಅದು ಫಾರೆಸ್ಟಿಗೆ ಒಳಪಡ್ತದೆ, ಅಲ್ಲಿ ನಾವು ಇಂಪ್ರೂವ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ಹಂಪಿನಕಟ್ಟೆ, ಗೋವಿಂದಾಪುರ ಆ ಕಡೆ ಎಲ್ಲ ಕಡೆಯೂ ಕೂಡ ಈಗಾಗಲೇ ಲೇಔಟ್ಗಳು ಆಗಿದ್ದಾವೆ. ಅದಾದ ನಂತರ ಈ ಕಡೆ ಬಂದರೆ ಗೆಜ್ಜೆನಹಳ್ಳಿಯಲ್ಲಿ ನಮಗೆ ಎಲ್ಲ ಕ್ರಷರ್ ಝೋನ್ಗಳು ಇರೋದ್ರಿಂದ ಇಲ್ಲೂ ಕೂಡ ಆಗೋದಿಲ್ಲ. ಹಾಗಾಗಿ ನಾವು shivamogga bhadravathi ಮುಖ್ಯ ರಸ್ತೆಗಳು ಮತ್ತು ಸೋಗಾನೆ ಕಡೆ ನಾವು ಮತ್ತು ಹೊಳೆ ಹನ್ಸ್ ಹನ್ಸವಾಡಿ ಕಡೆ ಮತ್ತು ಈ ಕಡೆ ಜ್ಞಾನದೀಪ ಕಡೆ ಎಲ್ಲ ಕಡೆಯೂ ಕೂಡ ಸೈಮಲ್ಟೇನಿಯಸ್ ಆಗಿ ನಾವು ಅಲ್ಲೆಲ್ಲ ಅಭಿವೃದ್ಧಿ ಪಡಿಸ್ಲಿಕ್ಕೆ ಈಗಾಗಲೇ ಮಾಸ್ಟರ್ ಪ್ಲಾನಲ್ಲಿ ಪ್ಲಾನ್ ಮಾಡಿದ್ದೇವೆ.